Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತಾದೇವಿಯು ರಾವಣನನ್ನು ತಿರಸ್ಕರಿಸಿದುದು ಎಂಬ ಇಪ್ಪತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ತಸ್ಯ ತದ್ವಚನಂ ಶ್ರುತ್ವಾ ಸೀತಾ ರೌದ್ರಸ್ಯ ರಕ್ಷಸಃ ಆರ್ತಾ ದೀನಸ್ವರಾ ದೀನಂ ಪ್ರತ್ಯುವಾಚ ಶನೈರ್ವಚಃ. ಮೃದುವಾದ ಇಂಚರದಿಂದ ಕೂಡಿದ್ದ ಸೀತೆಯು ರಾಕ್ಷಸ ರಾಜನ ಮಹಾಭಯಂಕರವಾದ ಆ ಮಾತನ್ನು ಕೇಳಿ ದೈನ್ಯದಿಂದ ಮೆಲ್ಲ ಮೆಲ್ಲನೆ ಹೇಳಿದಳು. ಆ ಸಮಯದಲ್ಲಿ ತಪಸ್ವಿನಿಯಾದ ಶ್ರೇಷ್ಠವಾದ ಅವಯವಗಳಿಂದ ಕೂಡಿದ್ದ ಪತಿವ್ರತೆಯಾದ ಸೀತಾದೇವಿಯು ದುಃಖ ಪೀಡಿತಳಾಗಿದ್ದಳು. ರೋದನ ಮಾಡುತ್ತಾ ತರ ತರನೆ ನಡುಗುತ್ತಾ ಪತಿಯನ್ನೇ ಯಾವಾಗಲೂ ಚಿಂತಿಸುತ್ತಿದ್ದಳು. ಶುಚಿಸ್ಮಿತೆಯಾದ ಸೀತೆಯು ಪರಪುರುಷನೊಡನೆ ನೇರವಾಗಿ ಮಾತನಾಡಕೂಡದೆಂಬ ಅಭಿಪ್ರಾಯದಿಂದ ಹುಲ್ಲು ಕಡ್ಡಿಯೊಂದನ್ನು ಮಧ್ಯದಲ್ಲಿಟ್ಟು ಹೇಳಿದಳು. ಈ ಸಂದರ್ಭದಲ್ಲಿ ಶುಚಿಸ್ಮಿತೆ ಎಂದರೆ ಸೀತಾದೇವಿಯು ನಗಲಾದರೂ ಹೇಗೆ ಸಾಧ್ಯ? ರಾಮನ ಪರಾಕ್ರಮವನ್ನು ಅರಿಯದೆ ಸೀತೆಯ ಎದುರಿನಲ್ಲಿ ತನ್ನ ಜಂಬ ಕೊಚ್ಚಿಕೊಳ್ಳುತ್ತಿರುವ ರಾವಣನನ್ನು ನೋಡಿ ಸೀತೆಯು ನಗುತ್ತಿದ್ದಾಳೆ. ಅದೇ ರೀತಿಯಾಗಿ ಆಕೆ ಒಂದು ಹುಲ್ಲು ಕಡ್ಡಿಯನ್ನು ಮಧ್ಯದಲ್ಲಿಟ್ಟುಕೊಂಡು ಆ ರಾವಣನೊಡನೆ ಮಾತನಾಡುತ್ತಾಳೆ. ಬಹುಶಃ ಆ ಸಂದರ್ಭದಲ್ಲಿ ಸೀತೆಯೇನಾದರೂ ಒಂದು ಕಡೆಗಣ್ಣ ನೋಟದಿಂದ ಸಿಟ್ಟಿನಿಂದ ಆ ರಾವಣನನ್ನು ನೋಡಿದ್ದರೂ ಕೂಡ ಆ ರಾವಣ ಒಂದು ಭಸ್ಮವಾಗಿ ಹೋಗಿಬಿಡುತ್ತಿದ್ದ. ಅಥವಾ ಇದ್ದಕ್ಕಿದ್ದಂತೆ ರಾವಣನ ಮನಸ್ಸೇ ಪರಿವರ್ತನೆಯಾಗಿ ಆತನಲ್ಲಿದ್ದ ದಾನವ ತಾಮಸ ಗುಣವೆಲ್ಲ ಹೋಗಿ ಸಾತ್ವಿಕ ಗುಣವು ಬೆಳೆದು ಆ ಕ್ಷಣವೇ ಸೀತೆಯ ಕಾಲಿಗೆ ಬಿದ್ದು ಆಕೆಯನ್ನು ಶ್ರೀರಾಮನಿಗೆ ಒಪ್ಪಿಸಿ ಬಿಡುತ್ತಿದ್ದನೇನು. ಆ ಕಾರಣದಿಂದಾಗಿಯೇ ಮುಂದೆ ರಾವಣನ ಸಂಹಾರವಾಗಬೇಕು ಎಂಬ ಉದ್ದೇಶದಿಂದಲೇ ಸೀತಾಮಾತೆಯು ಮಧ್ಯದಲ್ಲಿ ಹುಲ್ಲು ಕಡ್ಡಿಯನ್ನಿಟ್ಟುಕೊಂಡು ನೀನು ಕೇವಲ ಈ ತೃಣಕ್ಕೆ ಸಮಾನನಾದವನು ಎಂಬುದನ್ನು ಸೂಚ್ಯವಾಗಿ ತೋರಿಸುತ್ತಾ ಹೇಳುತ್ತಿರುವಳು. ನಿವರ್ತಯ ಮನೋಮತ್ತ ಸ್ವಜನೆ ಕ್ರಿಯತಾಂ ಕ್ರಿಯತಾಂ ಮನಃ. ರಾಕ್ಷಸರಾಜನೇ, ನನ್ನಿಂದ ಮನಸ್ಸನ್ನು ಹಿಂದಕ್ಕೆ ತೆಗೆದುಕೋ. ನಿನ್ನ ಭಾರ್ಯೆಯರಲ್ಲಿ ನಿನ್ನ ಮನಸ್ಸು ಅನುರಕ್ತವಾಗಿರಲಿ. ನಮಾಂ ಪ್ರಾರ್ಥಯಿತುಂ ಯುಕ್ತಂ ಸುಸಿದ್ಧಿಮಿವ ಪಾಪಕೃತ ಅಕಾರ್ಯಂ ನ ಮಯಾ ಕಾರ್ಯಮೇಕಪತ್ನ್ಯಾ ವಿಗರ್ಹಿತಂ ಕುಲಂ ಸಂಪ್ರಾಪ್ತಯ ಪುಣ್ಯಂ ಕುಲೇ ಮಹತಿ ಜಾಯ ಜಾತಯ. ಪಾಪಿಷ್ಟನು ಒಳ್ಳೆಯ ಸಿದ್ಧಿಯನ್ನು ಬಯಸುವಂತೆ ನೀನು ನನ್ನನ್ನು ಬಯಸುವುದು ಯುಕ್ತವಲ್ಲ. ಪಾಪಿಷ್ಟನಿಗೆ ಸಿದ್ಧಿಯು ಸಿದ್ಧಿಸದಂತೆ ನಾನು ನಿನಗೆ ದೊರಕತಕ್ಕವಳು ಅಲ್ಲ. ಮಹಾಕುಲದಲ್ಲಿ ಹುಟ್ಟಿ ಪುಣ್ಯ ಕುಲಕ್ಕೆ ಸೇರಿರುವ ಮತ್ತು ಶ್ರೀರಾಮನ ಏಕಪತ್ನಿಯಾಗಿರುವ, ಅಂದರೆ ಪತಿವ್ರತೆಯಾಗಿರುವ ನನಗೆ ನೀನು ಸೂಚಿಸುತ್ತಿರುವಂತೆ ಅತಿ ನಿಂದ್ಯವಾದ ಕಾರ್ಯವನ್ನು ಮಾಡುವುದು ಯುಕ್ತವೆನಿಸುವುದಿಲ್ಲ. ಯಶೋವತಿಯಾದ ಸೀತಾದೇವಿಯು ಹೀಗೆ ಹೇಳಿ ರಾವಣನನ್ನು ಸಂಪೂರ್ಣವಾಗಿ ತಿರಸ್ಕರಿಸುತ್ತಾ ಪುನಃ ಹೇಳಿದಳು.
ನಾಹಮೌಪಯಕಿ ಭಾರ್ಯ ಪರಭಾರ್ಯ ಸತೀತವ ಸಾಧು ಧರ್ಮ ಮವೇಕ್ಷಸ್ವ ಸಾಧು ಸಾಧು ವ್ರತಂ ಚರ. ಪರ ಪರಪತ್ನಿಯು ಪತಿವ್ರತೆಯು ಆಗಿರುವ ನಾನು ನಿನಗೆ ಅನುಕೂಲೆಯಾದ ಭಾರ್ಯೆಯಾಗುವುದಿಲ್ಲ. ಸತ್ಪುರುಷರ ಧರ್ಮವೇನೆಂಬುದನ್ನು ತಿಳಿದು ಸತ್ಪುರುಷರು ಆಚರಿಸುವಂತೆಯೇ ಆಚರಿಸು. ಯಥಾ ತವ ತಥಾನ್ಯೇಷಾಂ ದಾರಾ ರಕ್ಷಾ ನಿಶಾಚರ ಆತ್ಮಾನಮುಪಮಾಂ ಆತ್ಮಾನಮುಪಮಾಂ ಕೃತ್ವಾ ಸ್ವೇಷು ದಾರೇಶು ರಮ್ಯತಾಂ. ನಿಶಾಚರನೆ, ನಿನ್ನ ಪತ್ನಿಯರನ್ನು ನೀನು ಹೇಗೆ ಪರಪುರುಷರ ವಶರಾಗದಂತೆ ರಕ್ಷಿಸುವೆಯೋ ಹಾಗೆಯೇ ಪರಪತ್ನಿಯರನ್ನು ಅವರ ಶೀಲಕ್ಕೆ ಭಂಗವುಂಟಾಗದಂತೆ ನೀನು ರಕ್ಷಿಸಬೇಕು. ಈ ವಿಷಯದಲ್ಲಿ ಮೊದಲು ನಿನ್ನನ್ನೇ ನಿದರ್ಶನವನ್ನಾಗಿಟ್ಟುಕೊಂಡು ನಿನ್ನ ಪತ್ನಿಯರಲ್ಲಿ ಮಾತ್ರವೇ ಅನುರಕ್ತನಾಗಿರು. ಅತುಷ್ಟಂ ಸ್ವೇಷು ದಾರೇಷು ಚಪಲಂ ಚಲಿತೇಂದ್ರಿಯಂ ನಯಂತಿ ನಿಕೃತಿ ಪ್ರಜ್ಞಂ ಪರದಾರಾ ಪರಾಭವಂ. ತನ್ನ ಪತ್ನಿಯರಲ್ಲಿ ತೃಪ್ತಿ ಹೊಂದದೇ ಇರುವ ಅಸಭ್ಯನಾದ ಚಂಚಲವಾದ ಮನಸ್ಸುಳ್ಳ ವಂಚನೆಯ ಬುದ್ಧಿಯಿಂದ ಕೂಡಿರುವವನನ್ನು ಪರಪತ್ನಿಯರು ತಿರಸ್ಕಾರಕ್ಕೆ ಈಡು ಮಾಡುತ್ತಾರೆ. ಇಹ ಸಂತೋ ನವಾಸಂತಿ ಸತೋ ವಾ ನಾನು ವರ್ತಸೆ ತಥಾಹಿ ವಿಪರೀತಾತೆ ಬುದ್ಧಿರಾಚಾರವರ್ಜಿತ. ನಿನ್ನ ಬುದ್ಧಿಯು ಸದಾಚಾರ ಸದ್ವ್ಯವಹಾರಗಳಿಂದ ದೂರವಾಗಿರುವುದನ್ನು ಮತ್ತು ಸದಾಚಾರ ಸದ್ವ್ಯವಹಾರಗಳಿಗೆ ವಿರುದ್ಧವಾಗಿರುವುದನ್ನು ನೋಡಿದರೆ ನಿನ್ನ ಈ ರಾಜ್ಯದಲ್ಲಿ ಸತ್ಪುರುಷರೇ ಇಲ್ಲವೆಂದು ಭಾವಿಸಬೇಕಾಗಿದೆ. ಒಂದು ವೇಳೆ ಇದ್ದರೂ ಅವರ ಮಾರ್ಗವನ್ನು ನೀನು ಅನುಸರಿಸುತ್ತಿಲ್ಲ. ಇದಂತೂ ಸ್ಪಷ್ಟವಾಗಿದೆ. ವಚೋ ಮಿಥ್ಯಾ ಪ್ರಮೀತಾತ್ಮ ಪಥ್ಯಮುಕ್ತಂ ವಿಚಕ್ಷಣೈಹಿ ರಾಕ್ಷಸ ನಾಮಭಾವಾಯ ತ್ವಂ ವಾ ನ ಪ್ರತಿಪದ್ಯಸೆ. ವಂಚನೆ ಅಥವಾ ಸುಳ್ಳು ಎಂಬ ಪದಾರ್ಥದಿಂದಲೇ ಮಾಡಲ್ಪಟ್ಟಿರುವ ವಂಚಕ ಬುದ್ಧಿಯಿಂದ ಕೂಡಿರುವ ನೀನು ಮುಂದಾಗುವುದನ್ನು ಪರ್ಯಾಲೋಚಿಸಿ ಹೇಳುವ ಚತುರರ ಹಿತೋಕ್ತಿಗಳನ್ನು ರಾಕ್ಷಸರ ವಿನಾಶದ ಸಲುವಾಗಿಯೇ ಪ್ರತಿಗ್ರಹಿಸದೆಯೋ ಇರಬಹುದು. ಅಕೃತಾತ್ಮಾನಮಾಸಾದ್ಯ ರಾಜಾನ ಮನಯೇ ರಥಂ ಸಮೃದ್ಧಾನಿ ವಿಷನ್ಯ ವಿನಶ್ಯಂತಿ ರಾಷ್ಟ್ರಾಣಿ ನಗರಾಣಿ ಚ. ಸತ್ಪುರುಷರ ಉಪದೇಶವನ್ನು ಗ್ರಹಿಸಿರುವ ಅನೀತಿವಂತನಾದ ರಾಜನನ್ನು ಪಡೆದು ಸಮೃದ್ಧವಾಗಿರುವ ರಾಷ್ಟ್ರಗಳು ಮತ್ತು ನಗರಗಳು ವಿನಾಶ ಹೊಂದುತ್ತವೆ. ತಥೇಯಂ ತ್ವಾಂ ಸಮಾಸಾದ್ಯ ಲಂಕಾಂ ಲಂಕಾ ರತ್ನೌಘ ಸಂಕುಲ ಅಪರಾಧ ತವೈಕಸ್ಯ ಅವೈಕಸ್ಯ ನಚಾರ ನಚಿರಾದ್ ವಿನಶ್ ವಿನಶಿಷ್ಯತಿ. ಅದೇ ರೀತಿಯಲ್ಲಿ ರತ್ನಗಳ ರಾಶಿಗಳಿಂದ ಸಮೃದ್ಧವಾಗಿರುವ ಈ ಲಂಕಾ ಪಟ್ಟಣವು ಅನೀತಿವಂತನಾದ ಮತ್ತು ಜಿತೇಂದ್ರಿಯನಲ್ಲದ ನಿನ್ನನ್ನು ರಾಜನನ್ನಾಗಿ ಪಡೆದು ನಿನ್ನೊಬ್ಬನ ಅಪರಾಧದಿಂದಲೇ ಬಹಳ ಬೇಗ ವಿನಾಶ ಹೊಂದುತ್ತದೆ.
ಸ್ವಕೃತೈರ್ಹನ್ಯಮಾನಸ್ಯ ರಾವಣ ದೀರ್ಘದರ್ಶನಃ ಅಭಿನನ್ಪಂತಿ ಭೂತಾನಿ ವಿನಾಶೇ ಪಾಪಕರ್ಮಣಃ. ರಾವಣ, ದೂರದೃಷ್ಟಿಯಿಲ್ಲದ ತಾನು ಮಾಡುವ ಪಾಪಕರ್ಮಗಳಿಂದಲೇ ವಿನಾಶ ಹೊಂದುವ ಪಾಪಕರ್ಮಿಯ ವಿನಾಶದಿಂದ ಎಲ್ಲ ಪ್ರಾಣಿಗಳು ಸಂತೋಷಗೊಳ್ಳುತ್ತವೆ. ಏವಂ ತ್ವಾಂ ಪಾಪಕರ್ಮಾಣಂ ವಕ್ಷಂತಿ ನಿಕೃತಾ ಜನಾಃ ದಿಶ್ ದಿಷ್ಟ್ಯೈತದ್ವ್ಯಸನಂ ಪ್ರಾಪ್ತೋ ರೌದ್ರ ಇತ್ಯೇವ ಹರ್ಷಿತಾಃ. ನಿನ್ನಿಂದ ವಂಚಿತರಾದ ಜನರು ಹೀಗೆ ವಿನಾಶ ಹೊಂದುವ ಪಾಪಕರ್ಮಿಯಾದ ನಿನ್ನನ್ನು ನೋಡಿ ಸಂತೋಷಗೊಂಡು ಭಯಂಕರನಾದ ಕ್ರೂರಿಯಾದ ರಾವಣನು ದೈವಯೋಗದಿಂದ ವಿನಾಶ ಹೊಂದಿದನು ಎಂದು ಹೇಳುವರು. ಶಕ್ಯ ಲೋಭಯಿತುಂ ನಾಹಮೈಶ್ವರ್ಯೇಣ ಧನೇನ ವಾ ಅನನ್ಯ ರಾಘವೇಣಾಹಂ ಭಾಸ್ಕರೇಣ ಪ್ರಭಾಯಥ. ರಾವಣ, ಐಶ್ವರ್ಯದಿಂದಾಗಲಿ ಧನದಿಂದಾಗಲಿ ನನ್ನನ್ನು ಪ್ರಲೋಭಗೊಳಿಸಲು ಸರ್ವಥಾ ಸಾಧ್ಯವಿಲ್ಲ. ಸೂರ್ಯನೊಡನೆ ಪ್ರಭೆಯು ಸೇರಿರುವಂತೆ ರಾಘವನೊಡನೆ ನಾನು ಸದಾ ಸೇರಿಕೊಂಡೇ ಇರುವವಳು. ಉಪ ಉಪಧಾಯ ಭುಜಂ ತಸ್ಯ ಲೋಕನಾಥಸ್ಯ ಸತ್ಕೃತಂ ಕಥಂ ನಾಮೋಪಧಾಸ್ಯಾಮಿ ಭುಜಮನ್ಯಸ್ಯ ಕಸ್ಯಚಿತ್. ಲೋಕನಾಥನಾದ ಶ್ರೀರಾಮನ ತ್ರಿಲೋಕ ಸತ್ಕೃತವಾದ ಭುಜವನ್ನೇ ತಲೆದಿಂಬನ್ನಾಗಿ ಮಾಡಿಕೊಳ್ಳುತ್ತಿದ್ದ ನಾನು ಬೇರೊಬ್ಬನ ಭುಜವನ್ನು ಹೇಗೆ ತಾನೇ ತಲೆದಿಂಬನ್ನಾಗಿ ಮಾಡಿಕೊಳ್ಳುವೆನು? ಅಹಮೌಪಯಕೀ ಭಾರ್ಯ ತಸ್ಯೈವ ವಸುಧಾಪತೇಃ ವೃತಸ್ನಾತಸ್ಯ ದ್ವಿಪ್ರಸ್ಯ ವಿದ್ಯೇವ ವಿದಿತಾತ್ಮನಃ. ವೇದ ವ್ರತಗಳಿಗೆ ಸ್ನಾತನಾದ ಆತ್ಮಜ್ಞಾನಿಯಾದ ಬ್ರಾಹ್ಮಣನಿಗೆ ಬ್ರಹ್ಮವಿದ್ಯೆಯು ಯೋಗ್ಯವಾಗಿರುವಂತೆ ಭೂಮಿಗೆ ಒಡೆಯನಾದ ಶ್ರೀರಾಮನಿಗೆ ಮಾತ್ರವೇ ನಾನು ಯೋಗ್ಯಳಾದ ಭಾರ್ಯೆಯಾಗಿದ್ದೇನೆ. ಸಾಧು ರಾವಣ ರಾಮೇಣ ಮಾಂ ಸಮಾನಯ ದುಃಖಿತಾಂ ವನೇ ವಾಶಿತಯ ಸಾರ್ಧಂ ಕರಣ್ವೇವ ಗಜಾಧಿಪಂ. ಅರಣ್ಯದಲ್ಲಿ ಯೌವನಾಸ್ತಿ ಯೌವನಾಸ್ತಿ ಯೌವನಾವಸ್ಥೆಯಲ್ಲಿರುವ ಅಂದರೆ ಕಾಮುಕಿಯಾದ ಹೆಣ್ಣಾನೆಯೊಡನೆ ಸಲಗವನ್ನು ಸೇರಿಸುವಂತೆ ಪತಿಯ ವಿಯೋಗದಿಂದ ದುಃಖಿತಳಾದ ನನ್ನನ್ನು ಶ್ರೀರಾಮನೊಡನೆ ಸೇರಿಸು. ಹೀಗೆ ಮಾಡುವುದು ನಿನಗೆ ಉಚಿತವಾಗಿದೆ. ಮಿತ್ರ ಮೌಪಯಕಂ ಕರ್ತುಂ ರಾಮಸ್ಥಾನಂ ಪರೀಪ್ಸತ ವಧಂ ತಾನಿಚ್ಛತಾ ಘೋರಂ ತ್ವಯಾಸೌ ಪುರುಷರ್ಷಭಃ. ನೀನು ನಿನ್ನ ಸ್ಥಾನವನ್ನು ಅಂದರೆ ಲಂಕಾಧಿಪತ್ಯವನ್ನು ಉಳಿಸಿಕೊಳ್ಳುವ ಇಚ್ಛೆಯುಳ್ಳವನಾಗಿದ್ದರೆ, ರಾಕ್ಷಸರ ಘೋರವಾದ ವಧೆಯಲ್ಲಿ ನಿನಗೆ ಇಚ್ಛೆ ಇಲ್ಲದಿದ್ದರೆ ಪುರುಷ ಶ್ರೇಷ್ಠನಾದ ಶ್ರೀರಾಮನನ್ನು ಮಿತ್ರನನ್ನಾಗಿ ಮಾಡಿಕೊ. ವಿದಿತ ಸಹಿ ಧರ್ಮಜ್ಞ ಶರಣಾಗತ ವತ್ಸಲಃ ತೇನ ಮೈತ್ರಿ ಭವತು ತೇ ಯದಿ ಜೀವಿತುಮಿಚ್ಛಸಿ. ಸರ್ವಧರ್ಮಗಳನ್ನು ತಿಳಿದಿರುವ ಶ್ರೀರಾಮನು ಶರಣಾಗತ ವತ್ಸಲನೆಂದು ಪ್ರಸಿದ್ಧನಾಗಿರುವನು. ನಿನಗೆ ಬದುಕುವ ಇಚ್ಛೆಯಿದ್ದರೆ ಅವನೊಡನೆ ಸ್ನೇಹ ಮಾಡಿಕೊ.
ಪ್ರಸಾದಯಸ್ವ ತ್ವಂ ಚೈನಂ ಶರಣಾಗತ ವತ್ಸಲಂ ಮಾ ಚಾಸ್ಮೈ ಪ್ರಯತೋ ಭೂತ್ವಾ ನಿರ್ಯಾತ ಯತುಮರ್ಹಸಿ. ಶರಣಾಗತ ವತ್ಸಲನಾದ ಶ್ರೀರಾಮನನ್ನು ನೀನು ಪ್ರಸನ್ನಗೊಳಿಸು. ವಿನೀತನಾಗಿ ನನ್ನನ್ನು ಅವನಿಗೆ ಒಪ್ಪಿಸಿಕೊಡುವುದು ಈ ಸಮಯದಲ್ಲಿ ನಿನಗೆ ಉಚಿತವಾಗಿದೆ. ಇದರಿಂದ ಅವನು ಪ್ರಸನ್ನನಾಗುತ್ತಾನೆ. ಏವಂ ಹಿತೆ ಭವೇತ್ವಸ್ತಿ ಭವೇತ್ ಸ್ವಸ್ತಿ ಸಂಪ್ರದಾಯ ರಘುತ್ತಮೇ ಅನ್ಯಥಾ ತ್ವಂ ಹಿ ಕುರ್ವಾಣ ವಧಂ ಪ್ರಾಪ್ಸ್ಯಸಿ ರಾವಣ. ನೀನು ಹೀಗೆ ನನ್ನನ್ನು ಆ ರಘುಶ್ರೇಷ್ಠನಿಗೆ ಸಮರ್ಪಿಸುವುದರಿಂದ ಮಾತ್ರವೇ ನಿನಗೆ ಮಂಗಳ ಉಂಟಾಗುತ್ತದೆ. ಇದಕ್ಕೆ ವಿಪರೀತವಾಗಿ ವರ್ತಿಸಿದರೆ ಮರಣವನ್ನು ಹೊಂದುವೆ. ವರ್ಜಯೇದ್ ವಜ್ರಮತ್ಸೃಷ್ಟಂ ವರ್ಜಯೇದಂತಕಶ್ಚಿರಂ ತದ್ವಿಧಂ ನತು ಸಂಕ್ರುದ್ಧೋ ಲೋಕನಾಥಸ್ಸ ರಾಘವಃ. ಇಂದ್ರನಿಂದ ಬಿಡಲ್ಪಟ್ಟ ವಜ್ರಾಯುಧವಾದರೂ ನಿನ್ನನ್ನು ಸಂಹರಿಸದೆ ಬಿಟ್ಟು ಬಿಡಬಹುದು. ಯಮನು ಬಹಳ ಕಾಲದವರೆಗೆ ನಿನ್ನ ಬಳಿಗೆ ಬರದೇ ಇರಬಹುದು. ಆದರೆ ಕೋಪಗೊಂಡ ಲೋಕನಾಥನಾದ ಆ ರಾಘವನು ಎಂದಿಗೂ ನಿನ್ನಂತಹ ದುರುಳನನ್ನು ಜೀವಸಹಿತವಾಗಿ ಬಿಡಲಾರನು. ಇಂದ್ರನಿಂದ ಬಿಡಲ್ಪಟ್ಟ ವಜ್ರಾಯುಧದ ಶಬ್ದಕ್ಕೆ ಸದೃಶವಾದ ಮಹಾಶಬ್ದದಿಂದ ಕೂಡಿರುವ ಶ್ರೀರಾಮನ ಧನುಸ್ಸಿನ ಠೇಂಕಾರದ ಶಬ್ದವನ್ನು ನೀನು ಬೇಗನೆ ಕೇಳದಿರುವೆ. ಒಳ್ಳೆಯ ಗಿಣ್ಣುಗಳನ್ನು ಹೊಂದಿರುವ ಸರ್ಪಗಳಂತೆ ಪ್ರಜ್ವಲಿಸುವ ಅಗ್ರಭಾಗಗಳುಳ್ಳ ರಾಮ ಲಕ್ಷ್ಮಣರ ಗುರುತಿರುವ ಬಾಣಗಳು ಈ ಲಂಕಾ ಪಟ್ಟಣದಲ್ಲಿ ರಾಕ್ಷಸರನ್ನು ಸಂಹರಿಸುತ್ತಾ ಎಲ್ಲೆಡೆಗಳಲ್ಲಿಯೂ ತುಂಬಿ ಹೋಗುತ್ತವೆ. ಗರುಡನು ಸರ್ಪಗಳನ್ನು ಕ್ಷಣಮಾತ್ರದಲ್ಲಿ ಮೇಲೆತ್ತಿಕೊಂಡು ಹೋಗಿ ಸಂಹರಿಸುವಂತೆ ಶ್ರೀರಾಮ ರೂಪನಾದ ಗರುಡನು ರಾಕ್ಷಸ ರೂಪರಾದ ಮಹಾಸರ್ಪಗಳನ್ನು ಬಹಳ ಬೇಗ ಸಂಹರಿಸಲಿದ್ದಾನೆ. ಮಹಾವಿಷ್ಣುವು ಮೂರೇ ಹೆಜ್ಜೆಗಳಿಂದ ರಾಕ್ಷಸರ ಉಜ್ವಲವಾದ ಅಪಾರ ಸಂಪತ್ತನ್ನು ಅಪಹರಿಸಿದಂತೆ ಅರಿಂದಮನಾದ ನನ್ನ ಪತಿಯು ನಿನ್ನಿಂದ ನನ್ನನ್ನು ಕ್ಷಣಮಾತ್ರದಲ್ಲಿ ಬಿಡಿಸಿಕೊಂಡು ಹೋಗುತ್ತಾನೆ. ಜನಸ್ಥಾನದಲ್ಲಿ ರಾಕ್ಷಸರ ಸೈನ್ಯವೆಲ್ಲವೂ ನಾಶವಾಗಿ ಅದು ಸಂಹಾರ ಸ್ಥಾನವಾಯಿತು. ಶ್ರೀರಾಮನನ್ನು ಎದುರಿಸಲು ಅಸಮರ್ಥನಾದ ನೀನು ಅಪಹರಣ ರೂಪವಾದ ಈ ಮಹಾ ದುಷ್ಕಾರ್ಯವನ್ನೆಸಗಿರುವೆ. ಅಧಮಾಧಮನೆ, ನರಶ್ರೇಷ್ಠರಾದ ರಾಮ ಲಕ್ಷ್ಮಣರಿಬ್ಬರು ಆಶ್ರಮದಲ್ಲಿ ಇರಲಿಲ್ಲ, ವನಪ್ರದೇಶಕ್ಕೆ ಹೋಗಿದ್ದರು. ಆ ಸಮಯದಲ್ಲಿ ನೀನು ನನ್ನನ್ನು ಅಪಹರಿಸಿಕೊಂಡು ಬಂದಿರುವೆ. ನಹಿ ಗಂಧ ಮುಪಾಗ್ರಾಯ ರಾಮ ಲಕ್ಷ್ಮಣಯೋಸ್ತ್ವಯ ಶಕ್ಯಂ ಸಂದರ್ಶನೇ ಸ್ಥಾತುಂ ಶುನಾ ಶಾರ್ದೂಲಯೋರಿವ. ಜೋಡಿ ಸಿಂಹಗಳ ವಾಸನೆಯನ್ನು ಆಘ್ರಾಣಿಸಿದ ನಾಯಿಗೆ ಅವುಗಳನ್ನು ದಿಟ್ಟಿಸಿ ನೋಡಲು ಸಾಧ್ಯವಾಗದಂತೆ ರಾಮ ಲಕ್ಷ್ಮಣರ ವಾಸನೆಯನ್ನು ಆಘ್ರಾಣಿಸಿದ ಮಾತ್ರದಿಂದ ನಿನಗೆ ಅವರನ್ನು ನೋಡುವುದಕ್ಕಾಗಲಿ ಅವರ ಎದುರಾಗಿ ನಿಲ್ಲುವುದಕ್ಕಾಗಲಿ ಸಾಧ್ಯವಾಗುವುದೇ ಇಲ್ಲ. ತಸ್ಯತೆ ವಿಗ್ರಹೇ ತಾಭ್ಯಾಂ ಯುಗಗ್ರಹಣಮಸ್ಥಿರಂ ವ್ಯತ್ ವೃತ್ರಸ ವೃತ್ತಸ್ಯೇವ ಸೇವೇಂದ್ರ ಬಾಹುಭ್ಯಾಂ ಬಾಹೋರೇಕಸ್ಯ ನಿಗ್ರಹ. ಚೋರ ವೃತ್ತಿಯವನಾದ ನಿನಗೆ ರಾಮ ಲಕ್ಷ್ಮಣರೊಡನೆ ಯುದ್ಧವು ಸಂಭವಿಸಿದರೆ ಇಂದ್ರನ ಎರಡು ತೋಳುಗಳಿಗೂ ಮತ್ತು ವೃತ್ರಾಸುರನ ಒಂದು ತೋಳಿಗೂ ನಡೆದ ಯುದ್ಧದಲ್ಲಿ ವೃತ್ರಾಸುರನು ಪರಾಜಿತನಾದಂತೆ ನಿನ್ನ ಪರಾಜಯವು ನಿಶ್ಚಯ.
ಕ್ಷಿಪ್ರಂ ತವಸನಾಥೋ ಮೇ ರಾಮ ಸೌಮಿತ್ರಿಣಾ ಸಹ ತೋಯಮಲ್ಪಮಿಮಾದಿತ್ಯ ಪ್ರಾಣಾನಾದಾಸ್ಯತೆ ಶರೈಹಿ. ಸ್ವಲ್ಪವೇ ನೀರಿರುವ ಕುಂಟೆಯನ್ನು ಸೂರ್ಯನು ತನ್ನ ಕಿರಣಗಳಿಂದ ಬಹಳ ಶೀಘ್ರವಾಗಿ ಹೀರಿಕೊಂಡು ಬಿಡುವಂತೆ ನನ್ನೊಡೆಯನಾದ ಆ ಶ್ರೀರಾಮನು ಸೌಮಿತ್ರಿಯೊಡನೆ ಬೇಗನೆ ಬಂದು ತೀಕ್ಷ್ಣವಾದ ಬಾಣಗಳಿಂದ ನಿನ್ನ ಪ್ರಾಣಗಳನ್ನು ಹೀರಿಬಿಡುತ್ತಾನೆ. ಗಿರಿಂ ಕುಬೇರಸ್ಯ ಗತೋಥವಾಲಯಂ ಸಭಾಂಗತೋ ವಾ ವರುಣಸ್ಯ ರಾಜ್ಞಃ ಅಸಂಶಯಂ ದಾಶರಥೇರ್ನಮೋಕ್ಷಸೆ ಮಹಾದ್ರುಮಃ ಕಾಲ ಹತೋಷನೇರಿವ. ವಿನಾಶ ಕಾಲವು ಒದಗಿ ಬಂದಿರುವ ವೃಕ್ಷವು ಸಿಡಿಲನ್ನು ತಪ್ಪಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹಾಗೆಯೇ ಕಾಲಹತನಾಗಿರುವ ನೀನು ಕುಬೇರನ ಆಲಯವಾದ ಕೈಲಾಸ ಪರ್ವತವನ್ನು ಹೊಕ್ಕರು, ವರುಣ ರಾಜನ ಸಭೆಯಲ್ಲಿ ಆಶ್ರಯ ಪಡೆದರು ದಾಶರಥಿಯ ಬಾಣಗಳನ್ನು ತಪ್ಪಿಸಿಕೊಳ್ಳಲಾರೆ. ಇದರಲ್ಲಿ ಸಂಶಯವೇ ಇಲ್ಲ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಇಪ್ಪತ್ತೊಂದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.